ನಕಲಿ ವೈದ್ಯರಾದ ಶ್ರೀ ವೆಂಕಟರೆಡ್ಡಿ ತಂದೆ ರಾಮರೆಡ್ಡಿ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಕೊಳ್ಳೂರ, ತಾಲೂಕ ಚಿಂಚೊಳ್ಳಿ, ಜಿಲ್ಲೆ ಕಲಬುರಗಿ ಇವರ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಳುವ ಕುರಿತು ಜೈ ಕನ್ನಡಿಗರ ಸೇನೆ ಕನ್ನಡಪರ ಸಂಘಟನೆಗಳ ಒಕ್ಕೂಟ ಕಲಬುರಗಿ ಜಿಲ್ಲಾ ಸಮಿತಿ, ದತ್ತು ಹೆಚ್ ಬಾಸಗಿ ಸಂಸ್ಥಾಪಕ ಅಧ್ಯಕ್ಷರು ಹಾಗೂ ಜೈ ಕನ್ನಡಿಗರ ರಕ್ಷಣಾ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷರು ಸಚಿನ್ ಫರ್ತಾಬಾದ್ ಅವರ ನೇತೃತ್ವದಲ್ಲಿ ಮಾನ್ಯ ಜಿಲ್ಲಾ ಅಧಿಕಾರಿಗಳು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಕಲಬುರಗಿ ಜಿಲ್ಲೆ ಅವರಿಗೆ ಮನವಿ. ಜೈ ಕನ್ನಡಿಗರ ಸೇನೆ ಮತ್ತು ಜೈ ಕನ್ನಡಿಗರ ರಕ್ಷಣಾ ವೇದಿಕೆ ಜಂಟಿಯಲ್ಲಿ ಕಲಬುರಗಿ ಘಟಕದ ವತಿಯಿಂದ ವೆಂಕಟರೆಡ್ಡಿ ತಂದೆ ರಾಮರೆಡ್ಡಿ, ತಾಲೂಕ ಕಾಳಗಿ, ಜಿಲ್ಲೆ ಕಲಬುರಗಿ ಇದ್ದು, ಇವರು ಪ್ರಾಥಮಿಕ ಆರೋಗ್ಯ ಕೇಂದ್ರ ಕೊಳ್ಳೂರ, ತಾಲೂಕ ಚಿಂಚೊಳ್ಳಿ, ಜಿಲ್ಲೆ ಕಲಬುರಗಿ ಇಲ್ಲಿ ಕಂಪೌಂಡರ್ ಎಂದು ಕರ್ತವ್ಯ ನಿರ್ವಹಿಸುತ್ತಿರುತ್ತಾರೆ. ಸದರಿಯವರು ಯಾವುದೇ ವೈದ್ಯ ಪದವಿ ಹೊಂದಿರದೆ ಖಾಸಗಿಯಾಗಿ ತನ್ನ ಸ್ವಂತ ಮನೆಯಲ್ಲಿಯೇ ಜಾಮಾ ಮಸ್ಜಿದ್ ಹತ್ತಿರ, ಬಾಜಾರ್ ರಸ್ತೆ, ಕಾಳಗಿ ಇಲ್ಲಿ ಕಾನೂನು ಬಾಹಿರವಾಗಿ ಕ್ಲಿನಿಕ್ ನಡೆಸುತ್ತಿದ್ದಾರೆ. ಸದರಿ ಕ್ಲಿನಿಕ್ ಹೆಸರು ವಾಸವಿ ಕ್ಲಿನಿಕ್ ಎಂದು ಇರುತ್ತದೆ. ಈ ಹಿಂದೆ ಶ್ರೀಮತಿ ಪಂಚಶೀಲ ಗಂಡ ಶಿವು ದಂಡಿನ್ ಎಂಬ ರೋಗಿಯು ಚಿಕಿತ್ಸೆಗಾಗಿ ದಿನಾಂಕ 06 ಡಿವಿಷನ್ 09 ಡಿವಿಷನ್ 2024 ರಂದು ಬಂದಾಗ ಖಚಿತವಾಗಿ ಕಾಯಿಲೆ ಯಾವುದು ಎಂದು ಅರಿಯದೆ ಹೆಚ್ಚುವರಿ ಔಷಧ ಇಂಜೆಕ್ಷನ್ ಕೊಟ್ಟಿದ್ದು, ಸದರಿ ರೋಗಿಯು ಅಂದು ಮರಣ ಹೊಂದಿರುತ್ತಾರೆ. ಶ್ರೀ ವೆಂಕಟರೆಡ್ಡಿ ತಂದೆ ರಾಮರೆಡ್ಡಿ ಇವರು ಒಬ್ಬ ಸರ್ಕಾರಿ ಕಂಪೌಂಡರ ಹುದ್ದೆಯಲ್ಲಿ ಇದ್ದು ಅನಧಿಕೃತವಾಗಿ ಕ್ಲಿನಿಕ್ ನಡೆಸುತ್ತಿದ್ದಾರೆ. ಇದರಿಂದಾಗಿ ಬಡಜನರ ಜೀವಹಾನಿಗಳು ಸಂಭವಿಸುತ್ತಿವೆ. ಕಾರಣ ಮಾನ್ಯರು ಸದರಿಯವರ ವೈದ್ಯ ಪದವಿಯನ್ನು ಪರಿಶೀಲಿಸಿ ಕಾನೂನು ಬಾಹಿರವಾಗಿ ನಡೆಸಿಕೊಂಡು ಬರುತ್ತಿರುವ ಕ್ಲಿನಿಕ್ ಇದನ್ನು ಬಂದು ಮಾಡಿ ಇವರು ಮೇಲೆ ಸೂಕ್ತ ಕಾನೂನು ಕ್ರಮ ತೆಗೆದುಕೊಳ್ಳಬೇಕು ಮತ್ತು ಮೃತಪಟ್ಟ ವ್ಯಕ್ತಿಯ ಕುಟುಂಬಕ್ಕೆ ನ್ಯಾಯ ಒದಗಿಸಿಕೊಡಬೇಕು. ಇಲ್ಲಾವದಲ್ಲಿ ಇಲಾಖೆ ವಿರುದ್ಧ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಜೈ ಕನ್ನಡಿಗರ ಸೇನೆ ಕಲಬುರಗಿ ಘಟಕ ಆಗ್ರಹಿಸಿದರು. ಇದೇ ಸಂದರ್ಭದಲ್ಲಿ ರಾಜ್ಯಾಧ್ಯಕ್ಷರಾದ ಶ್ರೀ ದತ್ತು ಭಾಸಗಿ ಹಾಗೂ ರಾಜ್ಯಾಧ್ಯಕ್ಷರಾದ ಸಚಿನ ಫರಹತಾಬಾದ, ಹುಸ್ಸೇನ್, ನವೀನಕುಮಾರ, ಸಾಗರ, ಬಸವರಾಜ ಮಗ್ಗಿ, ದುಮ್ಮನಸೂರ, ಅನಿಲ್ ತಳವಾರ ಇನ್ನೂ ಹಲವಾರು ಕಾರ್ಯಕರ್ತರು ಉಪಸ್ಥಿತಿಯಲ್ಲಿ ಇದ್ದರು.
ದತ್ತು ಬಾಸ್ಗಿ ನೇತೃತ್ವದಲ್ಲಿ, ಸಚಿನ್ ಪ್ರತಾಪದ ನೇತೃತ್ವದಲ್ಲಿ ಇವತ್ತು DHಗೆ ಮನವಿ ಸಲ್ಲಿಸಪ್ಪ ಅಂದ್ರೆ ಇವತ್ತು ಏನಪ್ಪ ಅಂದ್ರೆ ನಾಳೆ ಕಾಳಗಿ 6 ತಾರೀಕಿಗೆ ಏನಪ್ಪ ಕಾಳಗಿದಲ್ಲಿ ಏನು ಗ್ರಾಮದಲ್ಲಿ ಏನು ಆಗಿದೆ ಅಂದ್ರೆ ಆಕೆ ಮಹಿಳೆ ಅಂದ್ರೆ ಪಂಚಶೀಲ ಮಹಿಳೆ ಆಕೆ ಮೃತಪಟ್ಟಾಳ. ಯಾಕಂದ್ರೆ ಆಕೆಗೆ ಮೂರು ಕೂಸು ಮಕ್ಕಳಾರ, ಆಕೆ ಯಾರು ಅದಕ್ಕೆ ಹೊಣೆಗಾರ? ಅದು ಯಾರು ಡಾಕ್ಟರು, ಅದು MBBS ಓದಿಲ್ಲ, ಏನೂ ಓದಿಲ್ಲ. ಅವ ಏನು ಮಾಡತ್ತಂದ್ರೆ ದವಾಖಾನೆ ಏನು ಮಾಡ ಮನ್ಯಾಗ ದವಾಖಾನೆ ಇಟ್ಟಾನ. ಅದು ಏನದ ದವಾಖಾನೆ ಇಟ್ಟಿದ ಮ್ಯಾಕೆ ಏನಪ್ಪ ಅಂದ್ರೆ ಅವ ಅಲ್ಲಿ ಕೂಡಲೇ ಅವ ಅಲ್ಲಿಂದು MBBS ಓದಿಲ್ಲ, ಏನೂ ಓದಿಲ್ಲ, ಅವ ಡಾಕ್ಟರ್ನೇ ಅಲ್ಲ, ಅಟೆಂಡರ್ನ, ಬರೇ ಕೈ ತಳ ಕೆಲಸ ಮಾಡ್ದ. ಅವ ಹೆಂಗೆ ಡಾಕ್ಟರ್ ಆತಾನ? ಅಂಥ ಡಾಕ್ಟರ್ ಆತೇನಂತ ಕೇಸ್ ಏನು ಮಾಡಿ ಯಾವುದೋ ಒಂದು ಡೋಸ್ ಇಂಜೆಕ್ಷನ್ ಕೊಟ್ಟು ಆಕಿ ಮಹಿಳೆ ಮಧ್ಯಾಹ್ನ 2 ಗಂಟೆಗೆ ಕೊಟ್ಟಾನ. 2 ಗಂಟೆಗೆ ಹೋದಾನ, ಸಾಯಂಕಾಲ ಆಕಿ ಏನು ಮಾಡತ್ತೆ, ಇನ್ನೊಂದು ಸರಿ ಚಕ್ಕರ್ ಬರ್ತದಂತ ಅಂದ್ಮ್ಯಾಕ ಅವನ ಹಾಸ್ಪಿಟಲ್ ಒಳಗೆ ತೋರಿಸಿದ್ರೆ ಅವ್ನು CC camera check ಮಾಡಿರಿ, ಅವನಿಗೆ ಕೂಡಲೇ ಅವನಿಗೆ ಬಂಧಿಸಬೇಕು, ಅವನಿಗೆ FIR ಆಗಬೇಕು, ಅವನ ಮ್ಯಾಗ ಕಠಿಣ ಕ್ರಮ ತೊಗೋಬೇಕಂತ ನನ್ನ ಬೇಡಿಕೆ ಅದ. ಅದು ಜೊತೆ ಏನಪ್ಪ ಅಂದ್ರೆ ಇವತ್ತು ಏನಂದ್ರೆ ಇವತ್ತು ಅಲ್ಲಿ ಮಹಿಳೆಯರು ಏನದ ಭಾಳ ಸಮಸ್ಯೆ ಏನೋ ಊರಸ್ ಏನಾರ ನಮಗೆ ದೂರ ಬಂದಾಗ ನಾನು ಫೋನ್ ಹಚ್ಚಿದಾಗ ಸರ್ ಈ ಥರ ಆಗಿದಾಗ ಅಂದಾಗ ನಿನ್ನೆ 6 ತಾರೀಕು ಮಳೆ ಬಂದಿದೆ, ಭಾಳ ಜೋರಾಗಿ ಬಂದಾಗ ಅವನು ಏನು ಶವ ಏನೋ ಅವನು ಹಾಸ್ಪಿಟಲ್ ಎದುರುಗಡೆನೆ ಶವ ಇಟ್ಟಿದ್ದಾರೆ. ಶವ ಇಟ್ಟಿದ ಮ್ಯಾಕ ಅವ ಏನು ಬಂದಾಗ ನಾನು ಅದು ಹೇಳ್ತೀನಿ ಇದು ಹೇಳ್ತೀನಿ ಅಂತಂದು ಅಲ್ಲಿ ಗ್ರಾಮಸ್ಥರಿಗೆ ಮಾತಾಡ್ಕೊಂಡು ಅವ್ರಿಗೆ ಮಹಿಳೆಗೆ ಇಟ್ಟು ಕೊಡ್ತೀನಿ ಆಟ್ ಕೊಡ್ತೀನಿ ದುಡ್ಡು ಅಂತ ಕೇಸಿ ಆಮೇಶ ಹೊರ್ಚಿ ಅವನ ಮ್ಯಾಗ ಕಠಿಣ ಕ್ರಮ ತೊಗೋಬೇಕಂತ DHಗೆ ಇವತ್ತು ಮನವಿ ಕೊಟ್ಟಿವಿ. ಒಂದು ವಾರ ಗಡುವು ಕೊಟ್ಟಿವಿ. ಇವತ್ತು ಗಡುವನ್ನು ಕೊಡಲಿಲ್ಲಪ್ಪ ಅಂದ್ರೆ ಒಂದು ವಾರದಾಗಲೇ ಒಂದು ಮನವಿ ಸ್ಪಂದಿಸಿಲ್ಲ ಅಂದ್ರೆ DH ಅವರಿಗೆ ನಾವು ಮುಂದಿನ ದಿನದಲ್ಲಿ ಇಲ್ಲಿ ಎದುರುಗಡೆ DH ಎದುರುಗಡೆನೇ ನಾವು ಇವತ್ತು ಪ್ರತಿಭಟನೆ ಮಾಡಿ ಉಗ್ರ ಹೋರಾಟ ಮಾಡೋಕೆ ಹೇಳೋಕ್ಕೆ ಇಷ್ಟಪಡ್ತೀವಿ. ಅದು ಇವತ್ತು ಜೊತೆಯಲ್ಲಿ ಏನಂತಂದ್ರೆ ನಕಲಿ ವೈದ್ಯರ ಬೊಕ್ಕುಳಾಗ್ಯದ ಅವಳಿ ಈಗ ಮಾಧ್ಯಮದವ್ರಿಗೆ ಗೊತ್ತಿದ್ದೆ, ಎಲ್ಲರಿಗೂ ಗೊತ್ತಿದ್ದೆ. ಈಗ ಭಾಳ ಸುಮಾರು ಸಂಘಟನೆಗಳು ಮಾಡಿದ್ದಾರೆ DH. ಯಾಕಂದ್ರೆ DH ಅವ್ರಿಗೆ ಭಾಳ ಸುಮಾರು ವರ್ಷ DH ಗಳಿಗೆ ಮನವಿ ಕೊಟ್ಕೊಂತ ಬಂದೀವಿ. ಇವತ್ತು ಹೊಸದಾಗಿ ಬಂದರೆ DH ಅವರಿಗೆ ಅವ್ರಿಗೆ ಮನವಿ ಸಲ್ಲಿಸಿ ಅವ್ರಿಗೆ ಒಂದು ಸನ್ಮಾನ ಮಾಡಿದ್ವಿ ಇವತ್ತು. ಅದಕ್ಕೂ ಜೊತೆಯಲ್ಲಿ ಅಪ್ಪ ಅಂದ್ರೆ ಇವತ್ತು ಸಚಿನ್ ಪ್ರತಾಪತ್ತು ದತ್ತು ಭಾಸ್ಕರ್ ಇವತ್ತು ನೇತೃತ್ವದಲ್ಲಿ ಜಂಟಿಯಲ್ಲಿ ನೇತೃತ್ವದಲ್ಲಿ ಇವತ್ತು ಸಂಘಟನೆ ನೇತೃತ್ವದಲ್ಲಿ ಕೊಟ್ಟು ಇವತ್ತು ನಾವು DHಗೆ ಒಂದು ಮನವಿ ಕೊಟ್ಟಿವಿ. ಅದ್ರ ಜೊತೆಯಲ್ಲಿ ಇವತ್ತು ಕೂಡಲೇ ಒಂದು ಕ್ರಮ ತಗೋತೀನಂತ ಏನು DH ಒಂದು ಭರವಸೆ ಕೊಟ್ಟಿದ್ದಾರೆ. ಅದು ಕೂಡಲೇ ತಗೋಬೇಕಂತ ನಕಲಿ ವೈದ್ಯರ ಬೊಕ್ಕುಳಾಗಿದೆ, ಅವಳಿ ಆಗಿದೆ.
ಇವತ್ತು ಜೈ ಕನ್ನಡಿಗರ ಸೇನೆ ವತಿಯಿಂದ ಮತ್ತು ಜೈ ಕನ್ನಡ ರಕ್ಷಣಾ ವೇದಿಕೆ ವತಿಯಿಂದ ಇವತ್ತು ನಾವು ಜಂಟಿಯಲ್ಲಿ ಇವತ್ತು ಕಲಬುರಗಿ ನಗರದ ಕುಟುಂಬ ಕಲ್ಯಾಣ ಆರೋಗ್ಯಕ್ಕೆ ಒಂದು ನಾವು ಮನವಿ ಕೊಡ್ತಾ ಇದ್ದೀವಿ. ಮನವಿ ಕೊಡೋ ಉದ್ದೇಶ ಏನಪ್ಪ ಅಂತಂದರೆ, ಇದೇ ತಿಂಗಳು 6ನೇ ತಾರೀಕು ಒಂದು ಕಾಳಗಿ ತಾಲೂಕಿನಲ್ಲಿ ಒಂದು ಏನು ನಕಲಿ ವೈದ್ಯಕೀಯರ ಒಂದು ಹಾವಳಿಗೆ ಒಂದು ಹೆಣ್ಮಗಳ ಬಲಿ ತಗೋಲಾಗಿದೆ. ಅಲ್ಲಿ ಕಾಳಗಿಯಲ್ಲಿ ಒಂದು ಯಾರು ಹಾಸ್ಪಿಟಲ್ದಲ್ಲಿ ಒಂದು ಅಟೆಂಡರಾಗಿ ಕೆಲಸ ಮಾಡ್ತಾರೋ ಅವ್ರೇನು ಮಾಡಿದ್ದಾರೆ, ಒಂದು ನಕಲಿ ವೈದ್ಯಕೀಯರ ಮೇಲೆ ಒಂದು ಕ್ಲಿನಿಕ್ ತೆಗೆದು ಅಲ್ಲಿ ನಾನು ಪೇಷಂಟಿಗೆ ನೋಡ್ತೀನಿ ಅಂದರೆ ಡೈಲಿ ಪೇಷಂಟಿಗೆ ನೋಡ್ತಂಥ ರೀತಿಯಿಂದ ಅಲ್ಲಿ ರೊಕ್ಕ ಲೂಟಿ ಮಾಡೋದ್ರಿಂದ ಮತ್ತು ಅಲ್ಲಿ ಉಸುಲಿ ಮಾಡೋದ್ರಿಂದ ಪೇಷಂಟ್ಗಳಿಗೆ ಇವತ್ತು ನೋಡ್ತೀನಿ ಅಂತಂದು ಸುಳ್ಳು ಡಾಕ್ಟರ್ಗೆ ಯಾವುದೋ ರೀತಿಯಿಂದ ಅವ್ರಿಗೆ ಆ ಸರ್ಟಿಫಿಕೇಟ್ ಇರೋದಿಲ್ಲ ಮತ್ತು MBBS ಕಲ್ತಿರಲ್ಲ, ಯಾವುದೇ ರೀತಿಯಿಂದ ಅವ್ರ ಬಳಿ ಯಾವುದೂ ಸರ್ಟಿಫಿಕೇಟ್ ಇಲ್ಲ. ಅವ್ರೇನು ಮಾಡಿದ್ದಾರೆ, ಸಾಯಂಕಾಲ ನಾನು ಹಾಸ್ಪಿಟಲ್ ಓಪನಿಂಗ್ ಮಾಡಿ ಅಲ್ಲಿ ಪೇಷಂಟಿಗೆ ನೋಡೋಕೆ ಹೋಗಿ ಒಂದು ಮಹಿಳೆಯರಿಗೆ ಯಾವುದೋ ರೀತಿಯ ಒಂದು ಇಂಜೆಕ್ಷನ್ ನಿನಗೆ ಆರಾಮಿಲ್ಲ ಅಂತ ಇಂಜೆಕ್ಷನ್ ಹೊಡೆದು ಒಂದು ಯಾವುದೋ ಒಂದು ಹೆಚ್ಚಿನ ಡೌನ್ಸ್ ಇಂಜೆಕ್ಷನ್ ಹೊಡೆದು ಅವರಿಗೆ ಅವ್ರ ಜೀವವನ್ನು ಕಳ್ಕೊಂಡಿದ್ದಾರೆ. ಅವ್ರ ಕುಟುಂಬ ಅಲ್ಲಿ ಆ ಏನು ಕ್ಲಿನಿಕ್ ಇದೆ ಕಾಳಗಿಯಲ್ಲಿ, ಅಲ್ಲಿ ಅವನ ಕ್ಲಿನಿಕ್ಗೆ ಒಂದು ಇಂಜೆಕ್ಷನ್ ಹೊಡೆದಾಗ ಅವರು ಮಿತಪಟ್ಟಿದ್ದಾರೆ. ಅಲ್ಲೆಲ್ಲ ಗದ್ದಲಾಗಿದೆ, ಅಲ್ಲೆಲ್ಲ ಸಮಸ್ಯೆ ಆಗಿದೆ. ಸುಮಾರು ಸಮಸ್ಯೆ ಆದಾಗ ಇಲ್ಲ ಅವ್ರಿಗೆ ಆರಾಮಿದ್ದಿದ್ದಿಲ್ಲ ಅಂತಂದು ಅಲ್ಲಿ ದುಡ್ಡು ಕೊಟ್ಟು ಅವರೊಂದು ಅಲ್ಲೇ ಅವ್ರಿಗೆ ಜನರಿಗೆ ಜಮಾ ಮಾಡಿ ಅವ್ರಿಗೆ ರೊಕ್ಕ ಕೊಟ್ಟು ಅವ್ರಿಂದ ಒಂದು ಸರ್ಟಿಫಿಕೇಟ್ ತೊಗೊಂಡಿದ್ದಾರೆ. ಇವ್ರಿಗೆ ಆರಾಮಿದ್ದಿದ್ದೆಲ್ಲ ತೀರ್ಕೊಂತಿದ್ದಾರೆ ಅಂತಂದು ಇದು ಕಲಬುರಗಿ ನಗರದಲ್ಲಿ ನಕಲಿ ವೈದ್ಯಕೀಯಗಳ ಹಾವಳಿ ಹೆಚ್ಚಿಗೆ ಆಗಿದೆ. ಇದಕ್ಕೆ ಸುಮಾರು ಸಂಘಟನೆಗಳು ಹೋರಾಟ ಮಾಡ್ತಾರೆ, ಸರ್ಕಾರ ಎಚ್ಚರಿಕೆ ಕೊಡ್ತಾ ಇಲ್ಲ. ಇಲ್ಲಿನ ಜಿಲ್ಲೆ ಉಸ್ತುವಾರಿ ಅವರು ಯಾವುದೇ ರೀತಿ ಗಮನಕ್ಕೆ ತೋತಿದ್ದಿಲ್ಲ. ಮತ್ತು ಇವತ್ತು ಏನು ನಮ್ಮ ಆರೋಗ್ಯ ವೇದಿಕೆ ಸದಸ್ಯರಾಗಲ್ಲ ಶರಣಪ್ರಕಾಶ್ ಪಾಟೀಲ್ ಅವರು ಯಾವುದೂ ಇವತ್ತು ಆ್ಯಕ್ಷನ್ ತೋತಾ ಇಲ್ಲ. ಇವತ್ತು ಕಲಬುರಗಿ ನಗರದಲ್ಲಿ ಇವತ್ತು DHO ಅವರು ಹೊಸದಾಗಿ ಆಯ್ಕೆ ನೇಮಕ ಆಗಿದ್ದಾರೆ. ಅವರಿಗೂ ಇವತ್ತು ನಾವು ಮನವಿ ಪತ್ರ ಕೊಡ್ಲಕ್ಕೆ ಬಂದಿದ್ದೇವೆ. ಇವು ಎರಡೂ ಜಂಟಿಯಲ್ಲಿ ಸಂಘಟನೆಗಳು. ನಾವು ವಿನಂತಿ ಮಾಡೋದೇನಂತಂದರೆ, ಏನು ನಕಲಿ ವೇದಿಕೆಗಳ ಏನು ಹಾವಳಿ ಹೆಚ್ಚಿಗೆ ಆಗಿದೆ, ನಿಮ್ಗೆ ಗೊತ್ತಿದೆ. ಇವತ್ತು ನಕಲಿ ವೈದ್ಯಕರು ಯಾವುದೇ ರೀತಿಯ ಸರ್ಟಿಫಿಕೇಟ್ ಇಲ್ಲಾರ್ದೆ ಇವತ್ತು ಸಾವಿರಾರು ರೂಪಾಯಿ ಗಳಿಸ್ತಾ ಇದ್ದಾರೆ. ಅವರು ಇವತ್ತು ಲಕ್ಷ ರೂಪಾಯಿ ಕೊಟ್ಟು MBBS ಕಲ್ತು, MD ಕಲ್ತವ್ರು ಎಲ್ಲರೂ ಇವತ್ತು ಮನ್ಯಾಗ ಕೂಡಂಥ ಪರಿಸ್ಥಿತಿ ಬಂದಿದೆ. ಇವತ್ತು ಅವರಿಗೆ ನೌಕರಿ ಸಿಗ್ತಾ ಇಲ್ಲ. ಯಾಕಂತಂದರೆ ಇವತ್ತು MBBS ಅವರು ಹಾಸ್ಪಿಟಲ್ ತೆಗೆದು ಹೆಚ್ಚಿನ ದುಡ್ಡು ತೋತಾರೆ. ಈ ನಕಲಿ ವೈದ್ಯಕರು 50 ರೂಪಾಯಿ, 100 ರೂಪಾಯಿ ತೊಗೊಂಡು ಇವ್ರು ಯಾವ್ದ್ರ ಅಕ್ಷರ ಕೂನ ಇರಲ್ಲ. ಅವ್ರಿಗೆ ಯಾವ್ದು ಗೋಲಿ ಕೊಡ್ಬೇಕಂತ, ಯಾವ್ದು MG ಇರ್ತದೆ ಗೊತ್ತಿಲ್ಲ, ಯಾವ್ದು ಇಂಜೆಕ್ಷನ್ ಕೊಡ್ಬೇಕಂತ ಗೊತ್ತಿರಲ್ಲ. ಇವತ್ತು ಜನ ಏನು ಮಾಡ್ತದೆ, 50-100 ರೂಪಾಯಿದಾಗೆ ನಮ್ಮ ಟ್ರೀಟ್ಮೆಂಟ್ ಆಗ್ತದೆ ಅಂತ ಹೋಗೋರ್ಲಿಂದ ಅವ್ರಿಗೆ ಬಲಿ ತಗೋದಂಥ ಕೆಲಸ ನಕಲಿ ವೈದ್ಯಕರು ಮಾಡ್ತಾ ಇದ್ದಾರೆ. ದಯವಿಟ್ಟು ಇವತ್ತು ನಕಲಿ ವೈದ್ಯಕರಿಗೆ ಅರೆಸ್ಟ್ ಮಾಡಬೇಕು. ಏನು ಕಾಳಗಿದಾಗ ಆಗಿದೆ, ಆ ಕಾಳಗಿದಾಗ ಆಗಿರುವಂಥ ಏನವರು ವೆಂಕಟೇಶ್ ರೆಡ್ಡಿ ಅವರಿಗೆ ಕೂಡಲೇ ಅರೆಸ್ಟ್ ಮಾಡಬೇಕು. ಅರೆಸ್ಟ್ ಮಾಡಿ ಅವರಿಗೆ ಏನಾದ್ರು ಕುಟುಂಬ ಸತ್ತಿದೆ, ಅದಕ್ಕೆ ಪರಿಹಾರ ನೀಡೋಂಥ ಕೆಲಸಗಳು ಮಾಡಬೇಕು. ನಾವು DHಗೆ ಇವತ್ತು ಎರಡು ಸಂಘಟನೆ, ದತ್ತು ಬಾಸ್ಕೆ ಅವರ ನೇತೃತ್ವದಲ್ಲಿ ಮತ್ತು ನಮ್ಮ ಸಚಿನ್ ಪರ್ತಾವ ನೇತೃತ್ವದಲ್ಲಿ ಇವತ್ತು ನಾವೊಂದು DH ಅವರಿಗೆ ಮನವಿ ಕೊಟ್ಟಿದ್ದೇವೆ. DH ಅವರು ನಮಗೆ ಒಂದು ವಾರ ಗಡುವು ತಂದಿದ್ದಾರೆ. ಒಂದು ವಾರದಲ್ಲಿ ಅವರು ನಮ್ಮ ಕೆಲಸ ಅದಕ್ಕೆ ಪರಿಹಾರ ಕೊಡ್ಲಿಕ್ಕಂದ್ರೆ, ನಮಗೆ ಯಾವುದೇ ರೀತಿ ನಮ್ಮ ಸಂಘಟನೆಗೆ, ನಮ್ಮ ಹೋರಾಟಕ್ಕೆ ಸ್ಪಂದಿಸ್ಲಿಕ್ಕಂತಂದರೆ, ನಾವು ಏನು ಸರ್ಕಾರಿ ಹಾಸ್ಪಿಟಲಲ್ಲಿರುವಂಥ ಏನು DHO hospital ಎದುರುಗಡೆ ಇರುವಂಥ ಏನು ಸರ್ಕಾರಿ ಹಾಸ್ಪಿಟಲ್ ಚೌಕ್ ಇದೆ, ಅದು ಚೌಕನ್ನು ಬಂದ್ ಮಾಡಿ ಮುಂದಿನ ದಿನದ ಉಗ್ರ ಹೋರಾಟ ಮಾಡ್ಬೇಕಾಗ್ತದೆ. ಎರಡೂ ಸಂಘಟನೆ ಕೂಡಿ ಹೇಳಕ್ಕೆ ಆತದೆ ಅಂತಂದು ನಾನು ಇಲ್ಲಿ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ದಯವಿಟ್ಟು ಇವತ್ತು ಏನು ಅವತ್ತು ನಾವು ಏನು ಮನವಿ ಕೊಡ್ತಾ ಇದ್ದೇವೆ, ಅದು ಗಂಭೀರವಾಗಿ ವಿಷಯವಿದೆ. ಯಾಕಂತ ಇದು ಒಂದೇ ಇಲ್ಲ, ಗುಲ್ಬರ್ಗದಲ್ಲಿ ನಕಲಿ ವೈದ್ಯಕರಿಂದ ಭಾಳ ಮಂದಿ ಸತ್ತಿದ್ದಾರೆ. ಆ ಭಾಳ ಮಂದಿಗೆ ಇವತ್ತು ಬರೇ ಹೋಗಬೇಕು, ರೊಕ್ಕ ಕೊಡಬೇಕು, ಪೊಲೀಸ್ ಡಿಪಾರ್ಟ್ಮೆಂಟ್ ರೊಕ್ಕ ಕೊಡಬೇಕು, ಅಧಿಕಾರಿಗಳಿಗೆ ರೊಕ್ಕ ಕೊಡಬೇಕು, ಬಾಯಿ ಮುಚ್ಚಂತ ಕೆಲಸ ನಡೆದಿದೆ. ಇದಕ್ಕೆ ಒಂದು ವೇಳೆ ಇವತ್ತು ಇವರು DHO ಇರ್ಬೋದು, ಜಿಲ್ಲಾಧಿಕಾರಿಗಳಿರ್ಬೋದು, ಜಿಲ್ಲೆ ಉಸ್ತುವಾರಿ ಇರ್ಬೋದು, ಆರೋಗ್ಯ ಇದು ವೈದ್ಯಕೀಯ ಸಚಿವರು ಇರ್ಬೋದು, ಒಂದು ವೇಳೆ ಇವ್ರು ಯಾರು ಇದಕ್ಕೆ ಬಗ್ಗೆ ಆ್ಯಕ್ಷನ್ ತೋಲಿಕ, ಅವ್ರಿಗೆ ಅರೆಸ್ಟ್ ಮಾಡ್ಲಿಕ್ಕೆ, ಅವ್ರಿಗೆ ಪರಿಹಾರ ಕೊಡ್ಲಿಕ್ಕೆ ಅಂತಂದರೆ ಮಾಡ್ಲಿಕ್ಕಂದ್ರೆ ಒಂದು ವಾರದಲ್ಲಿ ನಾವು ಇದೇ ಸರ್ಕಾರಿ ಹಾಸ್ಪಿಟಲಲ್ಲಿ ಇರುವಂಥ ಚೌಕನ್ನು ಬಂದ್ ಮಾಡಿ, ಮುಖ್ಯ ರಸ್ತೆ ಬಂದ್ ಮಾಡಿ ನಾವು ಪ್ರತಿಭಟನೆ ಮಾಡಬೇಕಾಗ್ತದಂತೆ ನಿಮ್ಮ TV ಮೂಲಕ ನಾನು ಎರಡು ಸಂಘಟನೆ ವತಿಯಿಂದ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀನಿ.